ಇವತ್ತು ನಾವು ಮೇಲೆ ಕ್ಲೀನ್ ಮಾಡ್ಲಿಕ್ಕೆ ಹೋಗಿ ಬರ್ತಾ ಹೋಗ್ತಿದ್ದೇವೆ. ಬನ್ನಿ ಗೈಸ್, ಹೋಗೋಣ. ಹೆಲೋ ಗೈಸ್, ಇವತ್ತು ನಾವು ರೂಮ್ ಕ್ಲೀನ್ ಮಾಡ್ತಿದ್ದೇವೆ. ಇಲ್ಲಿ ನೋಡಿ, ರೂಮ್ ಹೇಗಿದೆ ನೋಡಿ. ಒಂದು ನಿಮಿಷ ತೋರಿ, ರೂಮ್ ಹೇಗಿದೆ ಅಂತ ಒಮ್ಮೆ ತೋರಿಸ್ತೇನೆ ನಿಮಗೆ ಗೈಸ್. ನೋಡಿ ನೋಡಿ ಗೈಸ್, ರೂಮ್ನ ಅವಸ್ಥೆ ಹೀಗಿದೆ. ಆಗ ಇನ್ನೂ ಇದರಾಗಿತ್ತು ನೋಡಿ ಗೈಸ್. ಈಗ ಈಗ ಫುಲ್ ಕ್ಲೀನ್ ಆಗಿದೆ ಗೈಸ್. ನೋಡಿ, ಆವಾಗ ನೋಡಬೇಕಿತ್ತು ಗೈಸ್, ಆವಾಗ ನೋಡಬೇಕಿತ್ತು, ಒಳ್ಳೆ ಒಂಥರ ಇದ್ರಾಗಿತ್ತು, ಭೂತ ಬಂಗಲೆ ಥರ ಇತ್ತು ಗೈಸ್. ನೋಡಿ ಮತ್ತೆ ಯಾರಿದ್ದಾರೆ ನೋಡಿ ಗೈಸ್ ಇವತ್ತು. ನಿಮ್ಮ ಹೆಸರೆಂತ? ನಮ್ಮ ಸಬ್ಸ್ಕ್ರೈಬರ್ ಗೈಸ್ ನೋಡಿ, ನಮ್ಮ ನೋಡಿ ಬಂದರು ನೋಡಿ, ನಮ್ಮ ನೋಡಿ ಬಂದ್ರು, ನಮ್ಮ ಕ್ಯಾಮರಾ ನೋಡಿ ಓಡಿ ಬಂದ್ರು ನೋಡಿ ಗೈಸ್. ನಾವು ಅಂಗನವಾಡಿ ಹೋಗುವವರು ಸಹ ನಮಗೆ ಸಬ್ಸ್ಕ್ರೈಬ್ ಮಾಡಿದ್ರು ನೋಡಿ. ಹೇಗೆ ಕ್ಲೀನ್ ಮಾಡ್ತಾ ಇದ್ದಾರೆ ಗೈಸ್ ನೋಡಿ, ಫುಲ್ ಕ್ಲೀನ್ ಆಗ್ತಿದೆ ಇಲ್ಲಿ. ಇಲ್ಲಿ ನೋಡಿ ಗೈಸ್, ಎಲ್ಲ ಫುಲ್ ಕ್ಲೀನ್ ಮಾಡ್ತಿದ್ದೇವೆ ಇವಾಗ. ನೋಡಿ ಗೈಸ್, ಫುಲ್ ಕ್ಲೀನ್ ಆಗ್ತುಂಟು ನೋಡಿ.
ನಮ್ಮ ಲಾವಣ್ಯ ಲಾವಣ್ಯ ಫೇಸ್ ಉಲ್ಲದೆ ಮೋನೆ.
ಯಾವ ರೀತಿ ಕ್ಲೀನ್ ಮಾಡ್ತಿದ್ದಾರೆ ನೋಡಿ ಲಾವಣ್ಯ ಅವರು. ನೋಡಿ ಗೈಸ್, ಫುಲ್ ಕ್ಲೀನ್ ಆಗ್ತಿದೆ.
ನಾವು ಮಾತನಾಡಿ ಮಾಡು, ಆಯ್ತಾ? ಡಿಲೀಟ್ ಮಾಡು. ಏ ಎನ್ನ ವಿಡಿಯೋ ಇಂಚಿನ.
ನೋಡಿ ಗೈಸ್, ಬೆಳಿಗ್ಗೆಯಿಂದ ಕೆಲಸ ಮಾಡ್ತಿದ್ದೆ ನೋಡಿ ಗೈಸ್. ಇವಾಗ ಬಂದದ್ದು ಊಟಕ್ಕೆ, ಊಟಕ್ಕೆ ಆಗುವಾಗ ಬಂದದ್ದು ನೋಡಿ ಗೈಸ್ ಇಲ್ಲಿ.
ಹಾಯ್. ಇಲ್ಲ ಗೈಸ್, ನಾಚಿಕೆ ಆಗ್ತೀಯಾ?
ಅಷ್ಟೇ ಗೈಸ್.
ಹಾಯ್ ಮಾಡು, ಹಾಯ್ ಮಾಡ ಇಲ್ಲಿ ನೋಡಿ.
ಅವಳ ಸಬ್ಸ್ಕ್ರೈಬರ್ ಇವಳು ಅಲ್ವಾ?
ಆ.
ಸಬ್ಸ್ಕ್ರೈಬರ್ ಅಲ್ವಾ ಅಲ್ವಾ? ನೋಡಿ ನೋಡಿ, ನಮ್ಮ ಸಬ್ಸ್ಕ್ರೈಬರ್ ಚಿಕ್ಕ ಅಂಗನವಾಡಿ ಹೋಗುವವರು ಸಹ ಸಬ್ಸ್ಕ್ರೈಬರ್ ಇದ್ದಾರೆ ಗೈಸ್ ನೋಡಿ, ಅಷ್ಟು ಫೇಮಸ್ ನಾವು. ಹಾ, ಇನ್ನೊಬ್ರು ಸಬ್ಸ್ಕ್ರೈಬರ್ ಬಂದು ನೋಡಿ. ನಾನು ಕ್ಲೀನ್ ಮಾಡಿದ ಫ್ಯಾನ್ ನೋಡಿ ಗೈಸ್, ಪಳ ಪಳ ಮಿಣುಕುತುಂಟು ಗೈಸ್. ನೋಡಿ, ಇಲ್ಲೆಲ್ಲ ನಾನು ಕ್ಲೀನ್ ಮಾಡಿದ್ದೆ, ಈಗ ಆಗಿದೆ ನೋಡಿ ಗೈಸ್, ಸೂಪರ್ ಆಗಿದೆ ನೋಡಿ ಗೈಸ್, ಹೇಗೆ ಉಂಟು ನೋಡಿ ಗೈಸ್. ನೀವು ಬೇಕಿದ್ರೆ ಮತ್ತೆ ಫೋಟೋ ಹಾಕ್ತೇನೆ, ಅವತ್ತು ಹೇಗಿತ್ತು ಅಂತ ಫೋಟೋ ಹಾಕ್ತೇನೆ ಗೈಸ್. ನೋಡಿ, ಫಸ್ಟಿಗೆ ಬರುವಾಗ ಹೇಗಿತ್ತು, ಇವಾಗ ಹೇಗಾಯ್ತು.
ಏ ಅವೇನು ಬರತ್ ನಾನು ಕೊಡ್ಚಿ ಅವು.
ಬೆಳಿಗ್ಗೆಯಿಂದ ಕ್ಲೀನ್ ಮಾಡ್ತಾ ಇದ್ದಾರೆ ಗೈಸ್, ಫುಲ್ ಬ್ಯುಸಿ ಆಗಿದ್ದೇವೆ, ಫುಲ್ ಕ್ಲೀನ್ ಮಾಡ್ತಿದ್ದೇವೆ ನೋಡಿ. ಫುಲ್ ಗೋಡೆ ಎಲ್ಲ ಫುಲ್ ಸ್ಪಂಜಲ್ಲಿ ಉಜ್ಜುದಾಯಿತು, ಫುಲ್ ಕ್ಲೀನಿಂಗ್ ಆಗ್ತದೆ ಮನೆ. ಎಲ್ಲರೂ ಕ್ಲೀನ್ ಮಾಡ್ತಿದ್ದಾರೆ, ಇಲ್ಲಿ ಅಲ್ಲಿ ಆ ಕಡೆ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ ಗೈಸ್. ಫುಲ್ ಕ್ಲೀನಿಂಗ್ ಆಗ್ತಾ ಉಂಟು ನೋಡಿ ಗೈಸ್. ಇಷ್ಟೇ ಗೈಸ್ ಕ್ಲೀನಿಂಗ್. ಇನ್ನೆಲ್ಲ ಕ್ಲೀನ್ ಆದ್ಮೇಲೆ ತೋರಿಸ್ತಾರೆ ಗೈಸ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.